ಹಲೋ ಸ್ನೇಹಿತರೆ, ನಮಸ್ಕಾರ. ನಾನು ವಿಜಯ ರಾಜೇಶ್, KVR ಟಾಕ್ಸ್ಗೆ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಬಹುಚರ್ಚಿತವಾಗಿರುವಂತಹ ವಿಚಾರ GST ದರಗಳಲ್ಲಿ ಬದಲಾವಣೆ ಅಂತ ಅಂದ್ಬಿಟ್ಟು. ನಾವು ಈಗಾಗಲೇ ಹಲವು ಬಾರಿ GST ಬಗ್ಗೆ ಚರ್ಚೆ ಮಾಡಿದ್ದೀವಿ. ಆದರೂ ಕೂಡ ಈ ದರ ಬದಲಾವಣೆ ಅನ್ನೋದು ನಮಗೆಲ್ಲ ಬಹಳವೇ ಪ್ರಸ್ತುತ. ಯಾಕೆ ಅಂತಂದರೆ ನಮ್ಮ ದೇಶದಲ್ಲಿ GST ಬರೋದಕ್ಕಿಂತ ಮುಂಚೆ ಸೇಲ್ಸ್ ಟ್ಯಾಕ್ಸ್ ಅಂತ ಇತ್ತು, ವ್ಯಾಟ್ ಅಂತೆಲ್ಲ ಇತ್ತು. ಇದು ಆಯಾ ರಾಜ್ಯಗಳಿಗೆ ಸಂಬಂಧಪಟ್ಟಿತ್ತು ಮತ್ತು ಆಯಾ ರಾಜ್ಯಗಳು ಅವರಿಗೆ ಬೇಕಾದಂತೆ ಈ ಮಾರಾಟ ತೆರಿಗೆಯನ್ನು ಬದಲಾವಣೆ ಮಾಡ್ಕೊಳ್ತಾ ಇದ್ದರು. ಇದರಿಂದ ಗ್ರಾಹಕರಿಗೆ ಬಹಳ ತೊಂದರೆ ಆಗ್ತಾ ಇತ್ತು, ಸರ್ಕಾರಕ್ಕೂ ಬಹಳ ತೊಂದರೆ ಆಗ್ತಾ ಇತ್ತು. ಮತ್ತು ಈ ಎಕ್ಸ್ಪೋರ್ಟ್ ಮಾಡುವಂತಹ ಸಂಸ್ಥೆಗಳಿರ್ಬೋದು ಅಥವಾ ವಿದೇಶಿ ಸಂಸ್ಥೆಗಳು ಇಲ್ಲಿ ಏನು ನಮ್ಮ ದೇಶದಲ್ಲಿ ಹೂಡಿಕೆ ಮಾಡಬೇಕಾದ್ರೆ ಇದು ಒಂದು ರೀತಿಯ ಗೊಂದಲವನ್ನು ಸೃಷ್ಟಿ ಮಾಡಿತ್ತು. ಹಾಗಾಗಿ ನಾವೇನಪ್ಪ ಅಂತಂದರೆ 2017ರಲ್ಲಿ GSTಗೆ ಬಂದ್ವಿ. ನಾವೇನು 2017ರಲ್ಲಿ ಒಂದು 2-3 ದಿನದಲ್ಲಿ ಚರ್ಚೆ ಮಾಡಿ ಬಂದ್ವಾ ಅಂದರೆ ಇಲ್ಲ, ಸುಮಾರು 10-15 ವರ್ಷಗಳ ಕಾಲ ದೀರ್ಘವಾಗಿ ಅದರ ಬಗ್ಗೆ ಆಲೋಚನೆಗಳನ್ನು ಮಾಡಿ ಎಲ್ಲ ರೀತಿಯ ಕಮಿಟಿಗಳನ್ನು ಫಾರಂ ಮಾಡಿ ಅದು ಕೊಟ್ಟಂತಹ ಏನು ವರದಿಗಳ ಆಧಾರದ ಮೇಲೆ ನಾವು 2017ರಲ್ಲಿ ಬಂದ್ವಿ. ಇನ್ನು ಬೇರೆ ದೇಶಗಳಿಗೆ ಹೋಲಿಸಿದ್ರೆ ಯುರೋಪ್ ರಾಷ್ಟ್ರಗಳಿರ್ಬೋದು, ಆಸ್ಟ್ರೇಲಿಯಾ, ಅಮೇರಿಕಾ ಇರ್ಬೋದು, ಅದು ಸುಮಾರು 35-40 ವರ್ಷಗಳ ಹಿಂದೆಯೇ ಅವರು GSTಗೆ ಮಾರ್ಪಾಟು ಹೊಂದಿದ್ದರು ಅಥವಾ ಅವರು ಆ ತೆರಿಗೆ ಪದ್ಧತಿಯನ್ನು ಅಳವಡಿಸ್ಕೊಂಡಿದ್ದರು. ಇದು ನಮಗೆ ಮುಖ್ಯವಾಗಿ ಗ್ರಾಹಕರಿಗೆ ಯಾತಕಪ್ಪ ಬಹಳ ಮುಖ್ಯ ಅಂತಂದರೆ, ಮೊದಲನೇದಾಗಿ ನೋಡಿ, ನಾನು ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಆದಾಯ ತೆರಿಗೆ ಅನ್ನೋದು ಎಲ್ಲರೂ ಕಟ್ಟೋದಿಲ್ಲ, ಎಲ್ಲರೂ ಬರೋದು ಇಲ್ಲ ಬ್ರಾಕೆಟಲ್ಲಿ. ಯಾಕೆ ಅಂತಂದರೆ ಇತ್ತೀಚಿನ ದಿನಗಳೇ ಅಥವಾ ಈ ವರ್ಷಕ್ಕೆ ನೀವು ಹೋಲಿಸಿದ್ರೆ ನಿಮ್ಮ ಆದಾಯ 12 ಲಕ್ಷದ ಒಳಗಡೆ ಇದ್ದರೆ ನೀವು 1 ರೂಪಾಯಿ ಟ್ಯಾಕ್ಸ್ ಕಟ್ಟೋದಿಲ್ಲ. ಆದರೆ ನಿಮಗೆ ಆದಾಯ ಇದೆಯೋ ಇಲ್ಲವೋ ನೀವು ಈ ಒಂದು GSTನ ಕಟ್ತೀರ. ಯಾಕೆ ಅಂತಂದರೆ ಇದು ಪರೋಕ್ಷ ತೆರಿಗೆ ಅಂತ ಹೇಳ್ತೀವಿ. ಅಂದರೆ ನಿಮಗೆ ಗೊತ್ತಿಲ್ಲದೆ ನೀವು ಸರ್ಕಾರಕ್ಕೆ ಸಲ್ಲಿಸುವಂತಹ ತೆರಿಗೆ. ಹಾಗಾಗಿ ನೀವು ಕಡ್ಡಿಪಟ್ಟಣದಿಂದ ಹಿಡಿದು ವಿಮಾನದಂತಹ ದೊಡ್ಡ ವಸ್ತುಗಳನ್ನು ಕೊಂಡಾಗ ಏನಾಗುತ್ತೆ, ನೀವು ಈ ಒಂದು ಮಾರಾಟ ತೆರಿಗೆಯನ್ನು ಕೊಡ್ತಾ ಹೋಗ್ತೀರ. ಹಾಗಾಗಿ ಪ್ರತಿಯೊಬ್ಬರೂ ಸರ್ಕಾರಕ್ಕೆ ಈ ಮಾರಾಟ ತೆರಿಗೆ ಅಥವಾ GSTಯನ್ನು ಕೊಟ್ಟೇ ಕೊಡ್ತೀರಾ. ಹಾಗಾಗಿ ಇದು ನಿಮಗೆ ಬಹಳ ಮುಖ್ಯ. ಎರಡನೇದು, ಯಾವುದೇ ಒಂದು ದೇಶ ಸರ್ಕಾರ ನಡಿಬೇಕು ಅಂತಂದರೆ ಪ್ರಜೆಗಳು ತೆರಿಗೆ ಕಟ್ಟಲೇಬೇಕು. ತೆರಿಗೆ ಕಟ್ಟೋದಿಲ್ಲ ಅಂತಂದರೆ ಯಾವುದೇ ದೇಶ ಉಳಿಯೋದಿಲ್ಲ, ಬೆಳೆಯೋದಿಲ್ಲ. ಅಭಿವೃದ್ಧಿ ಆಗಬೇಕು ಅಂತಂದರೆ ಹೆಚ್ಚು ತೆರಿಗೆ ಬರಬೇಕು. ಹೆಚ್ಚು ತೆರಿಗೆ ಕಟ್ಟಬೇಕು ಅಂತಂದರೆ ಜನಗಳಲ್ಲಿ ಶಕ್ತಿ ಬರಬೇಕು, ಖರೀದಿಸಿ ಮತ್ತು ಆ ತೆರಿಗೆಯನ್ನು ಕಟ್ಟೋದಕ್ಕೆ. ಆ ರೀತಿಯಾಗಿ ಆರ್ಥಿಕವಾಗಿ ಅಥವಾ ಆರ್ಥಿಕತೆ ಬೆಳೀತಾ ಹೋಗಬೇಕಾಗತ್ತೆ. ಹಾಗಾಗಿ ಇದು ನಿಮಗೆ ಅತ್ಯಂತ ಪ್ರಸ್ತುತ. ಇನ್ನು 2017ರಲ್ಲಿ ನಾವು ಮೊದಲ ಹೆಜ್ಜೆ ಇಟ್ಟಾಗ ಏನಾಯ್ತಪ್ಪ ಅಂತಂದರೆ, ಸ್ತರಗಳನ್ನು, ತೆರಿಗೆ ದರಗಳನ್ನು ಎಕ್ಸೆಂಪ್ಟೆಡ್, 0, 5, 12, 18, 28 ಅಂತ ಮಾಡಿದ್ರು. ಅವತ್ತಿನ ದಿನದಲ್ಲಿ ಎಲ್ಲರೂ ಹೇಳಿದ್ರು ಇದು ಗೊಂದಲ ಆಗುತ್ತೆ, ತುಂಬ ಆಗುತ್ತೆ ಮೊದಲನೇ ಬಾರಿ ಅಂತ. ಅವತ್ತೇ ಸರ್ಕಾರ ಹೇಳಿತ್ತು, ನಾವು ಒಂದು 5 ವರ್ಷಗಳ ಕಾಲ ಇದನ್ನು ನಾವು ನೋಡ್ತೀವಿ, ನಂತರ ಅದನ್ನು ನಾವು ಬದಲಾವಣೆ ಮಾಡ್ತೀವಿ ಅಥವಾ ಅದಕ್ಕೆ ಸಂಬಂಧಪಟ್ಟಂತಹ ನಿರ್ಧಾರಗಳನ್ನು ತೆಗೆದುಕೊಳ್ತೀವಿ ಅಂತ. ಅಲ್ಲಿ 2017ರಲ್ಲಿ ನಮ್ಮ ಸಮಸ್ಯೆ ಏನಿತ್ತಪ್ಪ ಅಂತಂದರೆ, ಗ್ರಾಹಕರಾಗಿ ನಮಗೆ ಇದು ಹೇಗೆ ಪರಿವರ್ತನೆ ಆಗುತ್ತೆ ಅನ್ನೋದಕ್ಕಿಂತ ಸರ್ಕಾರ ಹೇಳ್ತಾ ಇತ್ತು ಇದರಿಂದ ನಿಮ್ಮ ದರಗಳು ಕಡಿಮೆ ಆಗುತ್ತೆ ಅಂತ. ನಮಗೆ ನಂಬಿಕೆ ಇರಲಿಲ್ಲ, ನಿಜವಾಗ್ಲೂ ದರಗಳು ಕಡಿಮೆ ಆಗುತ್ತವಾ ಅಂತ ಅನ್ನೋದೊಂದು. ಎರಡನೇದು, ಆಯಾ ರಾಜ್ಯ ಸರ್ಕಾರಗಳಲ್ಲಿ ಏನು ಸಮಸ್ಯೆ ಇತ್ತಪ್ಪ ಅಂತಂದರೆ, ಅಷ್ಟೂ ದಿನ ಅವರ ಪರಮಾಧಿಕಾರ ಇತ್ತು, ಯಾವುದೇ ತೆರಿಗೆಗಳನ್ನು ಜಾಸ್ತಿ ಮಾಡ್ಬೋದು, ಕಡಿಮೆ ಮಾಡ್ಬೋದು. ಇದರಿಂದ ಆ ರಾಜ್ಯದ ಆದಾಯ ಹೇಗೆ ಬರುತ್ತೆ ಅನ್ನೋದು ಅವ್ರು ನಿರ್ಧಾರ ಮಾಡೋದಕ್ಕೆ ಅವರಿಗೆ ಒಂದು ಐಡಿಯಾ ಇರ್ತಿತ್ತು. ಈ GST ಬಂದ ನಂತರ ಯಾವುದೇ ಒಂದು ರಾಜ್ಯ ಯಾವುದೇ ಒಂದು GST ತೆರಿಗೆ ಅಥವಾ ತೆರಿಗೆ ನೀತಿ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳೋ ಹಾಗಿಲ್ಲ. ಅದೇನಿದ್ರೆ ಏನಪ್ಪ ಅಂತಂದರೆ, GST council ಅಂತ ಇರುತ್ತೆ, ಎಲ್ಲ ರಾಜ್ಯಗಳ ಪ್ರತಿನಿಧಿಗಳಲ್ಲಿರ್ತಾರೆ. ಅದರಲ್ಲಿ ಯಾವ ಒಬ್ಬ ರಾಜ್ಯದ ಪ್ರತಿನಿಧಿ ಒಪ್ಪಲಿಲ್ಲ ಅಂತಂದರೆ ಆ ಕಾನೂನು ಬರೋದಿಲ್ಲ. ಹಾಗಾಗಿ ರಾಜ್ಯಗಳಿಗೆ ಗೊಂದಲ ಇತ್ತು, ಇದು ಹೇಗೆ ನಮಗೆ ಆದಾಯ ತರುತ್ತೋ ಇಲ್ವೋ ಅನ್ನೋದು. ಅದೆಲ್ಲವನ್ನು ದಾಟಿ ಮುಂದೆ ಬಂದಿದ್ದೀವಿ. ಈಗ ಸರ್ಕಾರಗಳಿಗೂ ಮನವರಿಕೆ ಆಗಿದೆ, ಏನಪ್ಪ ಅಂತಂದರೆ ಇದು ಚೆನ್ನಾಗಿದೆ, ನಮಗೆ ಆದಾಯ ತರುತ್ತೆ ಅಂತ. ನಮಗೂ ಕೂಡ ಹೆಚ್ಚು ಕಡಿಮೆ ಗ್ರಾಹಕರಿಗೆ ಏನಪ್ಪ ಅಂತಂದರೆ ಇದು ಬೆಲೆ ಏರಿಕೆಯನ್ನು ಕಡಿಮೆ ಮಾಡುತ್ತೆ ಅಥವಾ ಕಡಿಮೆ ದರದಲ್ಲಿ ನಮಗೆ ವಸ್ತುಗಳು ಸಿಗುತ್ತೆ ಅನ್ನೋದು. ಹಾಗಾಗಿ ನಾವು 2017ರಿಂದ 2025ಕ್ಕೆ ಬಂದಿದ್ದೀವಿ. ಅಂದರೆ ಸುಮಾರು 8 ವರ್ಷಗಳ ಕಾಲ GSTನಲ್ಲಿ ನಾವು ಕಳೆದಿದ್ದೀವಿ. ಹಾಗಾಗಿ ಈಗ ಸರ್ಕಾರಕ್ಕೆ ಒಂದು ರೀತಿಯಾದ ಅಂದಾಜಿದೆ, ಈ ಒಂದು ತೆರಿಗೆ ಪದ್ಧತಿ ಹೇಗೆ ವರ್ಕ್ ಆಗ್ತಾ ಇದೆ ಮತ್ತು ಈಗ ಒಂದು ಸೂಕ್ತ ಸಮಯ ಇದೆ ಬದಲಾವಣೆ ಮಾಡಿ ತೆರಿಗೆ ಹೊರೆಯನ್ನು ಕಡಿಮೆ ಮಾಡೋದರ ಮೂಲಕ ಆರ್ಥಿಕತೆಯ ಪುನಶ್ಚೇತನ ಅನ್ನೋದು. ಹಾಗಾಗಿ ಈ ತೆರಿಗೆ ದರಗಳ ಬದಲಾವಣೆ ಅನ್ನೋದು ಏನಪ್ಪ ಅಂತಂದರೆ, ಇನ್ನು ಮುಂದೆ ಮುಖ್ಯವಾಗಿ 12% ದರದ ತೆರಿಗೆ ಇರೋದಿಲ್ಲ ಅಂತ ಹೇಳಿದ್ದಾರೆ ಮತ್ತು 28% ತೆರಿಗೆ ಇರೋದಿಲ್ಲ ಅಂತ ಹೇಳಿದ್ದಾರೆ. ಅಂದರೆ ಈಗಿನ 12% ದರದಲ್ಲಿ ಯಾವ ಪದಾರ್ಥಗಳಿದ್ದಾವೆ ಅವುಗಳಲ್ಲಿ ಹಲವಾರು 5%ಗೆ ಹೋಗ್ತವೆ ಅಂತಂದರೆ ವಸ್ತುಗಳ ಬೆಲೆ ಕಡಿಮೆ ಆಗುತ್ತೆ ಅಂತ.
ಇನ್ನು ಕೆಲವು 12ರಿಂದ 18ಕ್ಕೆ ಹೋಗ್ಬೋದು, ಆ ವಸ್ತುಗಳ ಬೆಲೆ ಜಾಸ್ತಿ ಆಗುತ್ತೆ ಅಂತ. ಇನ್ನು 28 ಇರೋದು ಕೆಲವು 18ಕ್ಕೆ ಬರುತ್ತೆ, ಬಂದಾಗ ಅದರ ಬೆಲೆ ಕಡಿಮೆ ಆಗುತ್ತೆ ಅಂತ. ಇನ್ನು ಕೆಲವನ್ನ 40ಕ್ಕೆ ಕೊಂಡೊಯ್ತಾ ಇದ್ದಾರೆ. 40ಕ್ಕೆ ತೆಗೆದುಕೊಂಡೋಗೋದು ಜರ್ದ, ಗುಟ್ಕಾ ಮತ್ತು ಅತಿ ಐಷಾರಾಮಿ ವಸ್ತುಗಳು, ಈ ರೀತಿಯ ವಸ್ತುಗಳನ್ನು ತೆಗೆದುಕೊಂಡು ಹೋಗ್ತಾರೆ. ಆ ವಸ್ತುಗಳ ಮೇಲೆ 40% ಹಾಕೋದ್ರಲ್ಲಿ ಯಾರಿಗೂ ಸಮಸ್ಯೆ ಇಲ್ಲ. ಆಮೇಲಿಂದ ಏನಾಗಿದೆಯಪ್ಪ ಅಂತಂದರೆ, ಈ 28% ದರ ಏನಿತ್ತು ಕೆಲವುಗಳ ಮೇಲೆ, ಏನೀಗ ಐಷಾರಾಮಿ ವಸ್ತುಗಳು ಅಥವಾ ಗುಟ್ಕಾ ಅಂತ ಹೇಳ್ತೀವಿ, ಈಗಾಗಲೇ ಅದಕ್ಕೆ 60% ಸರ್ಚಾರ್ಜು, ಸೆಸ್ಸು ಅಂಥೇಳಿ 35-38%ವರೆಗೆ ತೆರಿಗೆ ದರ ಇದೆ. ಹಾಗಾಗಿ 40 ಮಾಡೋದ್ರಲ್ಲಿ ಏನೂ ಬದಲಾವಣೆ ಆಗೋದಿಲ್ಲ ಅಥವಾ ವ್ಯತ್ಯಾಸ ಆಗೋದಿಲ್ಲ. ಆದರೆ ಇಲ್ಲಿ ನಿಜವಾದ ಬದಲಾವಣೆ ಎಲ್ಲಪ್ಪ ಅಂತಂದರೆ 12ರಿಂದ 5ಕ್ಕೆ ಹೋಗ್ತಾ ಇದೆಯಲ್ಲ ಮತ್ತು 28ರಿಂದ 18ಕ್ಕೆ ಬರ್ತಾ ಇದೆಯಲ್ಲ, ಅದು ನಿಜವಾದ ಬದಲಾವಣೆ. ಯಾಕೆ ಅಂತಂದರೆ ಬಟ್ಟೆಗಳು ಮತ್ತು ಆಹಾರ ಪದಾರ್ಥಗಳು, ಶೂಗಳು ಅಂದರೆ ದೈನಂದಿನ ಜೀವನದಲ್ಲಿ ಉಪಯೋಗಿಸುವಂಥ ವಸ್ತುಗಳ ಬೆಲೆ ಇನ್ನು ಮೇಲೆ ಕಡಿಮೆ ಆಗುತ್ತೆ. ಇನ್ನು ದ್ವಿಚಕ್ರ ವಾಹನ ಮತ್ತು ಕಡಿಮೆ ಬೆಲೆ ಉಳ್ಳ ಐಷಾರಾಮಿ ಅಲ್ಲದ ಕಾರುಗಳ ಬೆಲೆ ಏನಾಗುತ್ತಪ್ಪ ಅಂತಂದರೆ ಈಗ ಕಡಿಮೆ ಆಗುತ್ತೆ. ಎಷ್ಟು ಕಡಿಮೆ ಆಗುತ್ತೆ? 10% ಕಡಿಮೆ ಆಗುತ್ತೆ. ಅಂದರೆ ಸುಮಾರು 5 ಲಕ್ಷ ರೂಪಾಯಿ ಇರುವಂಥ ಕಾರಿನ ಬೆಲೆ ನೇರವಾಗಿ 50,000 ರೂಪಾಯಿ ಕಡಿಮೆ ಆಗುತ್ತೆ. ಯಾವುದು ನಿಜವಾಗ್ಲೂ ಆಗುತ್ತಾ? ಅದನ್ನು ಬದಲಾವಣೆ ತರ್ತಾರಾ? ನಮಗೆ ಗ್ರಾಹಕರಿಗೆ ಕೊಡ್ತಾರಾ ಅಂದರೆ ಖಂಡಿತವಾಗ್ಲೂ ಕೊಡ್ತಾರೆ. ಯಾಕೆ ಅಂತಂದರೆ ನಾವು GST ಬಂದಾಗ ಉದಾಹರಣೆಗೆ ಹೇಳ್ತಾ ಇದ್ದೀನಿ, ಅದು ನಿಜವಾಗ್ಲೂ ಆಗಿದ್ದು ಕೂಡ 1 ಕೋಟಿ ಬೆಲೆಯ ಕಾರುಗಳ ಬೆಲೆ ದಿಢೀರಂತ ಇಳಿದ್ಬಿಡ್ತು 15-20 ಲಕ್ಷ ರೂಪಾಯಿ GST ಬಂದ ಒಂದೇ ಕಾರಣದಿಂದ. ಯಾಕಪ್ಪ ಅಂತಂದರೆ ಮೊದಲಿದ್ದಂಥ ಎಕ್ಸೈಸ್ ಇರ್ಬೋದು, ಎಂಟ್ರಿ ಟ್ಯಾಕ್ಸ್ ಇರ್ಬೋದು, ಲಕ್ಸುರಿ, ಆ ರೀತಿ 10 ಹಲವಾರು ತೆರಿಗೆಗಳೇನಾದವು ಎಲ್ಲವೂ ಒಂದಾಗಿ GST ಒಳಗಡೆ ಬಂತು. ಮತ್ತು ಉತ್ಪಾದಕರಿಗೆ ಏನಾಯ್ತಪ್ಪ ಅಂತಂದರೆ ಅವರು ಖರೀದಿ ಮಾಡಿದ ವಸ್ತುಗಳ ಮೇಲೆ ಕೊಟ್ಟಂಥ ತೆರಿಗೆ ವಾಪಸ್ ಬರೋದಕ್ಕೆ ಶುರು ಆಯಿತು. ಹಾಗಾಗಿ ತೆರಿಗೆಗಳು ಕಡಿಮೆ ಆಯಿತು ಮತ್ತು ದರಗಳು ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ಮೊದಲನೇದಾಗಿ ಸರ್ಕಾರ ಒಂದು ಸರಿಯಾದ ನಿರ್ಧಾರ ತೆಗೆದುಕೊಂಡಿದೆ, ಈಗಾಗಲೇ 2 ವರ್ಷ ಲೇಟ್ ಆಗಿದೆ ಅಂತ ಹೇಳ್ಬೋದು. ಇನ್ನು ಸರ್ಕಾರದ ಮುಂದೆ ಈ ಆಯ್ಕೆ ಯಾತಕ್ಕೆ ಅವಶ್ಯಕತೆ ಅಂತಂದರೆ ಭಾರತ ಮತ್ತು ಅಮೇರಿಕಾದ ನಡುವೆ ಇರುವಂಥ ದರ ಏನು ಟಾರಿಫ್ ರೇಟ್ ಅಂತ ಇದೆ, ಅದ್ರದ್ದು ಕೂಡ ಒಂದು ಕಾರಣ ಆಗುತ್ತೆ. ಯಾಕೆಂತಂದರೆ ಈ ಒಂದು ಟಾರಿಫಿಂದ ಬಹಳ ಜನರ ನಿರೀಕ್ಷೆ ಏನಪ್ಪ ಅಂದರೆ ನಮ್ಮ ಆರ್ಥಿಕತೆ ಸ್ವಲ್ಪ ಕುಸಿಬೋದು ಅಂತ ಅಂದ್ಬಿಟ್ಟು. ಆದರೆ ನಮ್ಮ ಅದೃಷ್ಟ ಏನಪ್ಪ ಅಂತಂದರೆ ನಮ್ಮಲ್ಲಿರುವಂಥ ಜನಸಂಖ್ಯೆಯಿಂದಾಗಿ ನಾವು ಉತ್ಪಾದಿಸುವಂಥ ವಸ್ತುಗಳು ನಮ್ಮಲ್ಲೇ ಕನ್ಸ್ಯೂಮ್ ಆಗೋದ್ರಿಂದ ನಾವು ಇದನ್ನು ಸರಿತೂಗಿಸ್ಕೊಳ್ಬೋದು. ಇನ್ನೊಂದೇನಪ್ಪ ಅಂತಂದರೆ ಒಮ್ಮೆ ಈ ದರ ಕಡಿಮೆ ಆಗ್ತಾ ಇದ್ದಂಗೆ ಜನಗಳು ಏನು ಮಾಡ್ತಾರಪ್ಪ ಅಂತಂದರೆ ಖರ್ಚು ಮಾಡೋದಕ್ಕೆ ಶುರು ಮಾಡ್ತಾ ಹೋಗ್ತಾರೆ. ಹೆಚ್ಚು ಹೆಚ್ಚು ಖರ್ಚು ಮಾಡ್ತಾ ಇದ್ದಂಗೆ ಹೆಚ್ಚು ಹೆಚ್ಚು ತೆರಿಗೆ ಸರ್ಕಾರಕ್ಕೆ ಬರುತ್ತೆ. ಹಾಗಾಗಿ ಸರ್ಕಾರಕ್ಕೆ ಏನು ತೆರಿಗೆ ರೂಪದಲ್ಲಿ ಬರಬೇಕು ಅದರ ಕೊರತೆ ಆಗೋದಿಲ್ಲ. ಆರ್ಥಿಕತೆ ಉತ್ತೇಜನ ಆದಾಗ ಏನಾಗುತ್ತಪ್ಪ ಅಂತಂದರೆ ಎಲ್ಲರ ಬಳಿ ಹಣ ಹರಿವು ಶುರುವಾಗ್ತಾ ಹೋಗುತ್ತೆ. ಇನ್ನು ಈ ದರ ಬದಲಾವಣೆಯಲ್ಲಿ ಮುಖ್ಯವಾಗಿ ಗ್ರಾಹಕರಿಗಿರ್ಬೋದು ಅಥವಾ ವ್ಯಾಪಾರಸ್ಥರಿಗೆ ಏನು ಬದಲಾವಣೆ ಅಂತಂದಾಗ, ಮೊದಲನೇದಾಗಿ ಗ್ರಾಹಕರಿಗೆ ನೇರವಾಗಿ ತೆರಿಗೆ ದರಗಳು ಕಡಿಮೆ ಆದರೆ ವಸ್ತುಗಳ ದರ ಕಡಿಮೆ ಆಗುತ್ತೆ, ಜನಜೀವನಕ್ಕೆ ಅಥವಾ ಜೀವನ ಮಾಡೋದಕ್ಕೆ ಸುಲಭ ಆಗ್ತಾ ಹೋಗುತ್ತೆ. ವ್ಯಾಪಾರಸ್ಥರಿಗೆ ಏನಪ್ಪ ಅಂತಂದರೆ ಇದು ಬಹಳ ಮುಖ್ಯವಾಗ್ತಾ ಹೋಗುತ್ತೆ. ಯಾಕೆ ಅಂತಂದರೆ ಅವರು ಮಾಡುತ್ತಿದ್ದಂಥ ವ್ಯಾಪಾರದಲ್ಲಿ ಈಗ ಅವರು ಎರಡ ತೆರಿಗೆ ದರಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಂಗಾಗಿಲ್ಲ. ಯಾಕೆಂದರೆ 12 ಇಲ್ಲ, 28 ಇಲ್ಲ, ಇರೋದು 0, 5 ಮತ್ತು 18. 0 ಏನಪ್ಪ ಅಂತಂದರೆ ಅದು ಎಕ್ಸ್ಪೋರ್ಟ್ ಮಾಡೋರಿಗೆ ಇರುತ್ತೆ, ಅದ್ರ ಬಗ್ಗೆ ಏನು ಸಮಸ್ಯೆ ಇಲ್ಲ. ಈಗ ವ್ಯಾಪಾರಸ್ಥರಿಗೇನಪ್ಪ ಅಂತಂದರೆ ಅವರಿಗೆ ಇನ್ನು ಮುಂದೆ ಅವರು ಡಿಕ್ಲೇರ್ ಮಾಡಬೇಕಾದಂಥ ರಿಟರ್ನ್ಸ್ ಇರ್ಬೋದು, ಮಾಹಿತಿಯ ಕ್ರೋಢೀಕರಣ ಅಂದರೆ ಅಕೌಂಟಿಂಗ್ ಇರ್ಬೋದು, ಅವುಗಳೆಲ್ಲವೂ ಸುಲಭವಾಗ್ತಾ ಹೋಗ್ತವೆ. ಹಾಗಾಗಿ ಅವರಿಗೆ ಟೆನ್ಷನ್ ಕಡಿಮೆ ಆಗುತ್ತೆ. ಇನ್ನು ಯಾವಾಗ ದರಗಳು ಕಡಿಮೆ ಆಗ್ತಾ ಇದ್ದಂಗೆ ಜನ ಹೆಚ್ಚು ಕೊಂಡ್ಕೊಳ್ತಾ ಹೋಗ್ತಾರೆ, ವ್ಯಾಪಾರಸ್ಥರಿಗೆ ಲಾಭ ಜಾಸ್ತಿ ಆಗುತ್ತೆ, ವ್ಯಾಪಾರ ಜಾಸ್ತಿ ಆಗುತ್ತೆ, ಅದ್ರ ಮೂಲಕ ಲಾಭನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನು ಈ ಒಂದು GST ಪದ್ಧತಿಯ ತಳಹದಿ ಇರ್ಬೋದು ಅಥವಾ ಒಂದು ಅಲ್ಟಿಮೇಟ್ ಗುರಿ ಏನಿದೆನಪ್ಪ ಅಂತಂದರೆ ಇದು ಒಂದು ದರಕ್ಕೆ ಹೋಗಿ ತಲುಪಬೇಕು. ಯಾಕೆ ಅಂತಂದರೆ ಈಗಾಗಲೇ ಯುರೋಪ್, ಆಸ್ಟ್ರೇಲಿಯಾದಲ್ಲಿ ಏನಪ್ಪ ಅಂತಂದರೆ ಅವರು 30-35 ವರ್ಷಗಳ ಹಿಂದೆ ಅಡಾಪ್ಟ್ ಮಾಡಿರೋದಕ್ಕೆ ಅಲ್ಲೆಲ್ಲ ಒಂದೇ ದರಗಳಿದೆ. ಏನಪ್ಪ ಅಂತಂದರೆ ಆಸ್ಟ್ರೇಲಿಯಾ ಆದರೆ 10%, ಸಿಂಗಪೂರ್ ಆದರೆ 7.5%, ಜರ್ಮನಿ ಆದರೆ ಆ ರೀತಿಯಾಗಿ ಒಂದೇ ದರಗಳಲ್ಲಿ GST ಹೋಗ್ತಾ ಇದೆ. ಅದು ನಮ್ಮ ದೇಶ ತಲುಪಬೇಕಾದಂಥ ಗುರಿ. ಇದು ಯಾವಾಗ ಸಾಧ್ಯ ಅಂತಂದರೆ ಈ ಒಂದು ತೆರಿಗೆ ಪದ್ಧತಿ ಸಂಪೂರ್ಣವಾಗಿ ಎಸ್ಟಾಬ್ಲಿಷ್ ಆಗಿ ವ್ಯಾಪಾರಸ್ಥರಿಗೆ ಮನವರಿಕೆ ಆಗಬೇಕು, ಸರ್ಕಾರಕ್ಕೆ ಕೂಡ ಅದಕ್ಕೆ ಬರುವಂಥ ತೆರಿಗೆಗಳು ಸಂಪೂರ್ಣವಾಗಿ ತಲುಪ್ತಾ ಇದೆ ಅಂಥ ಒಂದು ತೆರಿಗೆ ಪದ್ಧತಿ ಅಥವಾ ಸ್ಥಿತಿ ನಿರ್ಮಾಣ ಆದಾಗ ಏನಾಗುತ್ತಪ್ಪ ಅಂತಂದರೆ ಕ್ರಮೇಣವಾಗಿ ಸರ್ಕಾರ ಈ ಸ್ತರಗಳನ್ನು ಕಡಿಮೆ ಮಾಡಿಕೊಂಡು ಬರುತ್ತೆ. ಇದು ನಮಗೆ ಮುಖ್ಯವಾಗಿ ಗ್ರಾಹಕರಿಗೆ ಬಹಳ ಸಹಕಾರಿ ಆಗ್ತಾ ಹೋಗುತ್ತೆ. ಇನ್ನು ಇದು ಪದ್ಧತಿ ಬರೋದಕ್ಕೆ ಕೆಲವರ ವಿರೋಧ ಇದೆ. ಯಾರ್ದು? ರಾಜ್ಯ ಸರ್ಕಾರಗಳ ವಿರೋಧ. ಯಾಕೆ ಅವರ ವಿರೋಧ ಇದೆ ಅಂತಂದರೆ ಅವರೇನು ಹೇಳ್ತಾ ಇದ್ದಾರೆ ಅಂದರೆ, ನೋಡಿ, ಈಗ 12ರಿಂದ ನೀವು 5 ಮಾಡಿದ ತಕ್ಷಣವೇ ಹಾಗಾದರೆ ನನಗೆ 7% ನಷ್ಟ ಆಗ್ತಾ ಇದೆ ಅಷ್ಟು ವ್ಯಾಪಾರದ ಮೇಲೆ. 28ರಿಂದ ನೀವು 18 ಮಾಡಿದಾಗ 10% ಏನು ಕಡಿಮೆ ಆಗ್ತಾ ಇದೆ, ಅದು ನನಗೆ ನಷ್ಟ ಆಗುತ್ತೆ ಅಂತ.
ಇದು ಮೊದಲ ನೋಟದಲ್ಲಿ ಅಥವಾ ಮೇಲ್ನೋಟದಲ್ಲಿ ನೋಡೋದಕ್ಕೆ ಸರಿ ಅಂತ ಅನಿಸುತ್ತೆ. ಆದರೆ ಈ ಒಂದು ಭಯ ಏನಿದೆ ನನಗೆ ವೈಯಕ್ತಿಕವಾಗಿ ತಪ್ಪು ಗ್ರಹಿಕೆ ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ನಮ್ಮ ರಾಜ್ಯ ಸರ್ಕಾರದ ಒಂದು ಕೇಸ್ ಸ್ಟಡಿ ನೋಡಿದ್ರೆ 2017ರಲ್ಲಿ ನಮ್ಮ ಬಜೆಟ್ ಗಾತ್ರ ಎಷ್ಟಾಯಿತು, ಇವತ್ತು 25-26ನೇ ಸಾಲಿಗೆ ಎಷ್ಟಿದೆ ಅಂತ ನಮ್ಮ ಮುಂದೆ ಇದೆ. ಅಂದರೆ ಪ್ರತಿ ವರ್ಷದಿಂದ ವರ್ಷಕ್ಕೆ ಆದಾಯ ಬೆಳೀತಾ ಇದೆ. ಮತ್ತು ಎಸ್ಪೆಷಲಿ GSTನಲ್ಲಿ ಏನಾಯ್ತಪ್ಪ ಅಂತಂದರೆ ಸರ್ಕಾರದ ನಿರೀಕ್ಷೆಗೂ ಮೀರಿ ಆ GST ಆದಾಯ ಬರ್ತಾ ಇದೆ. ಹಾಗಾಗಿ ಈ ಸರ್ಕಾರಗಳು ಏನು ರಾಜ್ಯ ಸರ್ಕಾರಗಳ ಭಯ ಏನಿದೆ ಅದು ಒಂದು ಏನು ಹೇಳ್ತಾರೆ, ಒಂದು ವರ್ಷ 2 ವರ್ಷ ಸಾಧ್ಯ ಇರ್ಬೋದಂದರೆ ಅವರಿಗೆ ನಾವು ಆಲ್ರೆಡಿ 4 ಲಕ್ಷ ಕೋಟಿ ಇದ್ದೀವಿ, ಮುಂದಿನ ವರ್ಷ ನಾವು 20% ಗ್ರೋತ್ ಅಂದ್ಕೊಂಡಿದ್ವಿ, ಅಷ್ಟು ಆಗಲ್ಲ ಅಂತ ಅನ್ಬೋದು. ಬಟ್ ಅದು ಖಂಡಿತವಾಗ್ಲೂ ತಲುಪೇ ತಲುಪ್ತೀವಿ. ಹಾಗಾಗಿ ಈ ಒಂದು ರಾಜ್ಯ ಸರ್ಕಾರಗಳ ವಿರೋಧಕ್ಕೆ ಕೇಂದ್ರ ಸರ್ಕಾರ ಒಂದು ಏನೋ ಒಂದು ಪರಿಹಾರ ಕಂಡುಕೊಂಡು ಈ ಒಂದು ಪದ್ಧತಿಯನ್ನು ಈ ಸೆಪ್ಟೆಂಬರ್ ಮೊದಲ ವಾರದಲ್ಲೇ ಜಾರಿ ತರಬೋದು ಅಂತ ನಮ್ಮ ನಿರೀಕ್ಷೆ ಇದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.